ಗಿಡಗಳಿಗೆ ಈಗ ಔಷಧಿ ಅಂಗಡಿಗಳಿಗೆ ನಾವು ದುಡ್ಡು ಕೊಟ್ಟು ಜಾಸ್ತಿ ಖರ್ಚು ಮಾಡ್ತಾ ಇದ್ವಿ ರೈತರುಗಳು.
ಹ್ಮ್
ಅದನ್ನ ಕಮ್ಮಿ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇದು. ಆಮೇಲೆ ಮಾಡ್ಕೊಳ್ಳೋರಿಗೆ ಒಂದು ಮುಂಗಾರು ಟೈಮಲ್ಲಿ ಒಂದು, ಹಿಂಗಾರು ಟೈಮಲ್ಲಿ ಒಂದು, ಎರಡು ಟೈಮ್ ಮಾಡ್ಕೊಂಡ್ರೆ ವರ್ಷ ಎಲ್ಲ ಯಾವುದೇ ಗೊಬ್ಬರದ ಅಂಗಡಿ, ಯಾವ ಯಾವುದೇ ಮೆಡಿಸಿನ್ ಅಂಗಡಿಗೆ ಹೋಗೋ ಅವಶ್ಯಕತೆ ಇಲ್ಲ.
ಮೂವತ್ತು
ದಶಪರ್ಣಿ ಕಷಾಯ ಸರ್, ದಶಪರ್ಣಿ ಕಷಾಯ ಮೆಡಿಸಿನ್ ನಮ್ಮ ಗಿಡಗಳಿಗೆ ಈಗ ಔಷಧಿ ಅಂಗಡಿಗಳಿಗೆ ನಾವು ದುಡ್ಡು ಕೊಟ್ಟು ಜಾಸ್ತಿ ಖರ್ಚು ಮಾಡ್ತಾ ಇದ್ವಿ ರೈತರುಗಳು.
ಹ್ಮ್
ಅದನ್ನ ಕಮ್ಮಿ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇದು.
ಹ್ಮ್
ಇದು ಒಂದು <clears throat> sir ಹೇಳ್ಬೇಕು ಅಂತಂದ್ರೆ ಆರು ತಿಂಗಳಿಗೆ ಒಂದೊಂದ್ಸಲಿ ಇದು ಎಕ್ಸ್ಪೈರ್ ಆಗುತ್ತೆ. ಆರು ತಿಂಗಳ ಗಂಟೆ ಇದು ನಮ್ಮ ಜೊತೆ ಕೆಡಲ್ಲ.
ದಶಪರ್ಣಿ ಅಂದ್ರೆ ಹತ್ತು ತರ ಅಂತಾರ.
ಹೌದು ಸರ್, ದಶಪರ್ಣಿ ಕಷಾಯ ಅಂದ್ರೆ ಮೊದಲೇ ಪರ್ಣಿ ಅಂದ್ರೆ ಎಲೆಗಳು, ದಶ ಅಂದ್ರೆ ಹತ್ತು ಅಂತ ಹೇಳ್ತೀವಲ್ವ, ಅದಕ್ಕೆ ನಾವು ಹತ್ತಾರು ಥರ ಎಲೆಗಳಿದಾವೆ ಸರ್ ಇದಕ್ಕೆ.
ಹಾ, ನೀವ್ ಯಾವ್ಯಾವ ಎಲೆ ಹಾಕ್ತೀರಾ ಹತ್ತು?
ಇದಕ್ಕೆ ಸರ್ ನಾನು ರಾಮಫಲ ಮತ್ತು
ಹಾ, ಲಕ್ಷ್ಮಣ್ ಫಲ.
ಲಕ್ಷ್ಮಣದ ಫಲದ ಎಲೆಗಳು, ಆಮೇಲೆ ವಂಗೆ ಎಲೆ, ಆಮೇಲೆ ಗೊಬ್ಬರದ ಎಲೆ, ಬೇವಿನ ಎಲೆ, ಆಮೇಲೆ ಇನ್ನೂ ಅಮೃತ ಎಲೆ, ಆ ಥರದ ಎಲೆಗಳೆಲ್ಲ ಹತ್ತಾರು ಥರ ಎಲೆ ಹಾಕೊಂಡಿರ್ತೀನಿ ಸರ್.
ಹಾ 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 ಹಾ
ಎಲೆ ಹಾಕೊಂಡು ಅದ್ರ ಮೇಲೆ ಸರ್ ಒಂದು ಶುಂಠಿ ಒಂದು ಒಂದು ಕೆ ಜಿ ಶುಂಠಿ ಹಾಕೊಂಡಿರ್ತೀನಿ ಸರ್.
ಹಾ ಹಾ ಹಾ
ಶುಂಠಿ, ಆಮೇಲೆ ಬೆಳ್ಳುಳ್ಳಿ, ಆಮೇಲೆ ಒಂದು ಐದು ಕೆ ಜಿಯಷ್ಟು ಮೆಣಸಿನ್ಕಾಯಿ, ಇಷ್ಟನ್ನು ಹಾಕಿ ಬಿಟ್ಟಿದ್ದೆ ಆದರೆ ಸರ್, ಬಿಟ್ಟಿದ್ದೆ ಆದರೆ ಒಂದು ಸ್ವಲ್ಪ ದಿನದಲ್ಲಿ ಒಂದೊಂದು
ಹ್ಮ್ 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 ಹಾ ನೀರ್ ಎಷ್ಟು ಹಾಕ್ಬೇಕು? ಪ್ರಮಾಣ ಎಷ್ಟು ಕೆಜಿ ಇರ್ಬೇಕು ಎಲೆ?
ಸರ್ ಇದು ಒಂದು ಐದೈದು ಕೆ ಜಿ ಎಲ್ಲನೂ ಹಾಕೊಂಡಿದ್ದೀನಿ ಸರ್.
ಹಾ, ಎಲ್ಲ ಎಲೆಗಳು ಎಲ್ಲ ಐದೈದು ಕೆಜಿ.
ಐದೈದು ಕೆ ಜಿ ಹಾಕೊಂಡಿದ್ದೀನಿ.
ಶುಂಠಿ ಎಷ್ಟು ಕೆಜಿ?
ಶುಂಠಿ ಒಂದು ಎರಡು ಕೆ ಜಿ ಹಾಕೊಂಡಿದ್ದೀನಿ.
ಎರಡು ಕೆಜಿ ಶುಂಠಿ.
ಹ್ಞೂ ಅರಿಶಿನ ಅರಿಶಿನ ಒಂದು ಎರಡು ಕೆ ಜಿ ಹಾಕೊಂಡಿದ್ದೀನಿ, ಎರಡು ಕೆ ಜಿ.
ಆ ಅರಿಶಿನ ಎರಡು ಕೆಜಿ.
ಆಮೇಲೆ ಬೆಳ್ಳುಳ್ಳಿ ಒಂದು ಎರಡು ಕೆ ಜಿ, ಎರಡು ಕೆ ಜಿ.
ಬೆಳ್ಳುಳ್ಳಿ ಬೆಳ್ಳುಳ್ಳಿ ಎರಡು ಕೆಜಿ.
ಈ ಮೆಣಸಿನ್ಕಾಯಿ ಐದು ಕೆ ಜಿ, ಐದು ಕೆ ಜಿ ಹಸಿ ಮೆಣಸಿನ್ಕಾಯಿ ಇರಬೇಕು ಹಾಕಿದ್ದೀನಿ.
ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಐದು ಕೆಜಿ. ಹಸಿ ಮೆಣಸಿನ್ಕಾಯಿ. ಹಾ, ಅದು ನೀರು ಎಷ್ಟು ಪ್ರಮಾಣ?
ನೀರು ಸರ್ ಒಂದು ಇನ್ನೂರು ಲೀಟ್ರ್ ಇರ್ಬೋದು ಸರ್ ಇದು, ಇನ್ನೂರು ಲೀಟ್ರು.
ಇನ್ನೂರು ಲೀಟ್ರು.
ಇದನ್ನ ನಾವು ಗಿಡಗಳು ಕಂಡಾಗ ಸರ್, ಗಿಡಗಳಲ್ಲಿ ಕಾಯಿಲೆಗಳು ಕಂಡ್ರೆ ಫ್ರೈ ಮಾಡ್ತೀವಿ.
ಹಾ ಹಾ ಈಗ ಇದನ್ನ ಎಲ್ಲ ಆ ನೀವ್ ಏನ್ ದಶಪರ್ಣಿ ಎಲೆಗಳು ಏನ್ ಹೇಳಿದ್ರಿ ಆ ಹೆಸರುಗಳನ್ನ ಅವನ್ನೆಲ್ಲ ಹಸಿ ಇದ್ದಾಗಲೇ ತಂದು ಹಾಕಬೇಕಾ?
ಹಸಿ ಇದ್ದಾಗಲೇ ತಂದು ಹಾಕ್ಬೇಕು ಸರ್.
ಹಸಿ ಇದ್ದಾಗ ನೀವು ಹೇಳಿದ್ದೆಲ್ಲ ಶುಂಠಿ, ಶುಂಠಿನೂ ಹಸಿ ಶುಂಠಿನೇ, ಮೆಣಸಿನ್ಕಾಯಿ ಮತ್ತೆ ಇದು ಅದೆಲ್ಲ ಗೆಜ್ಬೇಕಾ ಅಥವಾ ಡೈರೆಕ್ಟ್ ಹಂಗೆ ತಂದು ಹಾಕ್ತೀರಾ
ಹೌದು, ಎಲ್ಲ ಹಸಿದೆ ಸರ್. ಇದು ಗೆಜ್ಜೆ ಹಾಕಿದ್ರೆ ಇನ್ನೂ ತುಂಬ ಒಳ್ಳೇದು, ಬೇಗ ಚೆನ್ನಾಗಾಗುತ್ತೆ. ನಾನು ಸ್ವಲ್ಪ ಗೆಜ್ಜೆ ಹಾಕಿದ್ದೀನಿ, ಎಲೆಗಳನ್ನ ಮಾತ್ರ ಸ್ವಲ್ಪ ಎಲೆಗಳನ್ನ ಹಂಗೆ ಹಾಕೊಂಡಿದ್ದೀನಿ ಸರ್.
ಅದನ್ನೇ? ಮತ್ ಹ್ಮ್ ಹಾಕಿ ಏನು ಇದು ಏನ್ ಮತ್ತೆ ಅದನ್ನ ತಿರುಗಿಸ್ಬೇಕಾ?
ಹೌದು ಸರ್, ಡೈಲಿ ಒಂದು ಸ್ವಲ್ಪ ದಿನದಲ್ಲಿ ಒಂದು ತಿರುಗಿಸ್ಬೇಕು ಸರ್ ಇದು.
ಹಾ ಹಾ ಎಷ್ಟು ಡೈ ಎಷ್ಟು ದಿವಸ ತಿರುಗಿಸ್ಬೇಕು ಕಂಟಿನ್ಯೂಸ್?
ಇದೊಂದು ಒಂದು ಒಂದು ಮೂವತ್ತು ದಿನ ತಿರುಗಿಸಿದ್ರೆ ಸಾಕು, ಮೂವತ್ತು ದಿನ.
ಮೂವತ್ತು ದಿನ ತಿರುಗಿಸ್ಬೇಕು.
ಆಮೇಲೆ ಮಾಡ್ಕೊಳ್ಳೋರಿಗೆ ಒಂದು ಮುಂಗಾರು ಟೈಮಲ್ಲಿ ಒಂದು, ಹಿಂಗಾರು ಟೈಮಲ್ಲಿ ಒಂದು, ಎರಡು ಟೈಮ್ ಮಾಡ್ಕೊಂಡ್ರೆ ವರ್ಷ ಎಲ್ಲ ಯಾವುದೇ ಗೊಬ್ಬರದ ಅಂಗಡಿ, ಯಾವ ಯಾವುದೇ ಮೆಡಿಸಿನ್ ಅಂಗಡಿಗೆ ಹೋಗೋ ಅವಶ್ಯಕತೆ ಇಲ್ಲ, ತಯಾರಾಗುತ್ತೆ.
ಮೂವತ್ತು ದಿನಕ್ಕೆ ಇದು ತಯಾರಾಗುತ್ತೆ. ತಯಾರಾದ್ಮೇಲೆ ಆರು ತಿಂಗಳಿರುತ್ತಾ?
ಆರು ತಿಂಗಳ ಗಂಟೆ ಎಕ್ಸ್ಪೈರ್ ಇರ್ತದೆ ಅದಕ್ಕೆ. ಆರು ತಿಂಗಳಾದ್ಮೇಲೆ ಇದ್ರದ್ದು ಕೆಲಸ ಮಾಡಲ್ಲ
ಸ್ಪ್ರೇ ಮಾಡ್ಬೇಕಾದ್ರೆ ಇದು ಎಷ್ಟೆಷ್ಟಕ್ಕೆ ಎಷ್ಟೆಷ್ಟು ಹಾಕಬೇಕು?
ಸರ್. ಇದೇನಿಲ್ಲ, ಒಂದು ಅರ್ಧ ಅರ್ಧ ಲೀಟ್ರನ್ನ ಒಂದೊಂದು ಮಾಮೂಲಿ ಗಿಡಕ್ಕೆ ಕಾಯಿಲೆ ಕಂಡ್ರೆ ಮಾತ್ರ ಹಾಕೋದು, ಕಾಣದೇ ಇದ್ರೂ ಹಾಕಿದ್ರು ತೊಂದರೆ ಇಲ್ಲ.
ಹಾ ಹಾ ಎಷ್ಟು? ಅರ್ಧ ಲೀಟ್ರು
ಅರ್ಧ ಲೀಟ್ರ್ ಒಂದೊಂದು ಗಿಡಕ್ಕೆ ಹಾಕಿದ್ರೆ ಸಾಕು ಲೈಟಾಗಿ. ಅರ್ಧ ಗಿಡ ಏನು ಬೇಕಾಗಿಲ್ಲ.
ಡೈರೆಕ್ಟ್ ಡೈರೆಕ್ಟ್ ಹಾಕೋದ ಸ್ಪ್ರೇ ಮಾಡೋದ?
ಫ್ರೈ ಫ್ರೈ ಮಾಡ್ಬೋದು, ಫ್ರೈ ಮಾಡಬೇಕು.
ಇದನ್ನೇ ಡೈರೆಕ್ಟ್ ಸ್ಪ್ರೇ ಮಾಡೋದು, ನೀರಿಗೆ ಏನು ಮಿಕ್ಸ್ ಮಾಡಂಗಿಲ್ಲ, ಈ ನೀರನ್ನೇ ಡೈರೆಕ್ಟ್ ಸ್ಪ್ರೇ ಮಾಡ.
ಹಾಂ, ಫ್ರೈ ಮಾಡಬೇಕು. ನೀರಿಗೆ ಮಿಕ್ಸ್ ಮಾಡೋದು, ನೀರು ನೀರನ್ನ ಮಿಕ್ಸ್ ಮಾಡ್ಕೊಂಡ್ರೆ ಇನ್ನೂ ಒಳ್ಳೇದೇ.
ಎಷ್ಟಕ್ಕೆ ಎಷ್ಟಕ್ಕೆ ಎಷ್ಟು ಪ್ರಮಾಣ?
ನಂದು ಆ ಒಂದು ಒಂದು ಕ್ಯಾನ್ಗೆ ಒಂದು ಒಂದು ಲೀಟ್ರ್ ಅಷ್ಟು ಹಾಕೊಂಡ್ರೆ ಸಾಕು,
ಹಾ, ಒಂದ್ ಹತ್ತು ಲೀಟರ್ ಕ್ಯಾನಿಗೆ ಒಂದ್ ಲೀಟರ್ ಒಂದ್ ಲೀಟರ್ ಹಾಕಿದ್ರೆ ಸಾಕು.
ಒಂದು ಲೀಟ್ರ್ ಹಾಕೊಂಡ್ರೆ ಸಾಕು. ಹ್ಞೂ